ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೇಲಿ ಎಷ್ಟು ಜಂಜಾಟ ಇರುತ್ತೆ, ವರ್ಕಿಂಗ್ ವಿಮೆನ್ ಇರ್ಬೋದು, ಹೌಸ್ ವೈಫ್ ಇರ್ಬೋದು, ಬೆಳಗ್ಗೆ ಹೊತ್ತಲ್ಲಿ ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೋದು ಅಂತ, ನಾನು ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅಂತ ಕೆಲವು ಟಿಪ್ಸ್ ಹೇಳ್ಕೊಡ್ತಾ ಬೆಳಗ್ಗೆ ನಂದು ಹೆಂಗಿರುತ್ತೆ ರೊಟೀನು ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಎರಡು ಸೂಪರ್ ರೆಸಿಪೀಸ್ನು ಶೇರ್ ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟಿಯಾಗಿ ಹೋಗುತ್ತೆ. ಆಮೇಲೆ ಒಂದು ರೈಸ್ ಐಟಮು ಲಂಚ್ ಬಾಕ್ಸ್ಗೆ ಅದಕ್ಕೆಲ್ಲ ನೀಟಾಗಿ ಕಟ್ಕೋಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ರಜೆಗಳೆಲ್ಲ ಮುಗೀತಾ ಇದೆ, ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಲಂಚ್ ಬಾಕ್ಸ್ ಅನ್ನೋದು ಒಂದು ದೊಡ್ಡ ತಲೆನೋವು, ಏನು ಕಟ್ಟೋದು ಏನು ಕಟ್ಟೋದು ಅಂದರೆ ಈ ರೀತಿ ರುಬ್ಬೋದೆಲ್ಲ ಏನೂ ಇರಲ್ಲ, ಈಸಿಯಾಗಿ ಲಂಚ್ ಬಾಕ್ಸ್ ಐಟಮ್ನ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ನಾನು ಮೂರು ಹೊತ್ತು ಏನೇನು ಇವತ್ತು ತಿಂದೆ, ನನ್ನ ಡಯೆಟ್ ರೆಸಿಪೀಸ್ ಏನೇನು, ಡಯೆಟ್ ಹೆಂಗಾಗ್ತದೆ ವೆಯ್ಟ್ ಲಾಸ್ದು ಅಂತ ಇವತ್ತಿನ ಫುಲ್ ವ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಆ್ಯಸ್ ಯೂಶ್ವಲ್ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ಸ್ವಲ್ಪ ನೀಟಾಗಿ ರಂಗೋಲಿ ಹಾಕ್ಬಿಟ್ರೆ ಒಂಥರ ನೆಮ್ಮದಿ, ಒಂಥರ ರಿಫ್ರೆಶ್ಮೆಂಟು, ಮಾರ್ನಿಂಗ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಹೋದ ವ್ಲಾಗಲ್ಲಿ ಮಗಳಿಗೆ ಹುಷಾರಿಲ್ಲ ಅಂತ ಹೇಳಿದ ಮೇಲೆ ಸುಮಾರು ಜನ ಮೆಸೇಜ್ ಮಾಡಿದ್ರಿ, ನಮಗೂ ಆ ಥರನೇ ಆಗುತ್ತೆ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ಕೈ ಕಾಲೇ ಓಡಲ್ಲ, ತುಂಬಾ ಬೇಜಾರಾಗ್ತಾ ಇರತ್ತೆ ಅಂತ. ಸೊ ಇವತ್ತು ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನೈಂಟಿ ನೈನ್ ಇತ್ತು ಟೆಂಪ್ರೇಚರು. ಅವಳಿಗೆ ನಿದ್ದೆನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಒಂಥರ ಅನ್ಈಸಿ ಥರ ಅನಿಸ್ತಾಯಿತ್ತು. ಬೆಳಗ್ಗೆ ನನ್ನ ಜೊತೆ ಅವಳು ಎದ್ಬಿಟ್ಲು, ಹಿಂಗೋ ಕೂತ್ಕೊಳ್ಳಿ ಅಂತ. ನನಗೆ ಇಲ್ಲಿ ರಂಗೋಲಿ ಮೇಲೆ ಕಾನ್ಸಂಟ್ರೇಷನ್ ಇಲ್ಲ, ಹೆಂಗೆಂಗೋ ಹಾಕಿ ಮುಗಿಸ್ಬಿಡೋಣ ಅನ್ನೋ ಲೆವೆಲ್ಗೆ ಹೋಗಿತ್ತು. ಅಯ್ಯೋ ಅವಳು ಅಲ್ಲಿ ಕೂತ್ಕೊಂಡಿದ್ದಾಳೆ, ಹೋಗು ಒಳಗಡೆ ಹೋಗಿ ಮಲ್ಕೋ ಅಂದರೆ ಹೋಗ್ತಾನೂ ಇರಲಿಲ್ಲ. ಸರಿ ಈಗ ಬೇಗ ಬೇಗ ಮುಗಿಸ್ಕೊಂಡು ಹೆಂಗೋ ಹೋಗಿ ಅವಳನ್ನ ಮಲಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಅವಳು ಎದ್ದಿದ್ದಾಳೆ ಅಂದರೆ ಅದು ಇದು ಅಂದರೆ ಒಂಥರ ಬೇರೆ ಟೈಮಲ್ಲಿ ಪಾಪ ಡಿಸ್ಟರ್ಬ್ ಮಾಡಲ್ಲ, ಹುಷಾರಿಲ್ದಿರೋ ಟೈಮಲ್ಲೇ ಮಕ್ಕಳಿಗೆ ನಮ್ಮ ಅಟೆನ್ಷನ್ ಬೇಕಾಗಿರುತ್ತೆ. ಸೊ ಅದಕ್ಕೆ ಒಂಥರ ಬಾ ಜೊತೇಲಿ ಕೂತ್ಕೋ ಅಂತ ಅಂತಿದ್ಲು. ನನಗೆ ಇವೆಲ್ಲ ಬಿಟ್ಬಿಟ್ಟು ಫಸ್ಟು ಹೋಗಿ ಕೂತ್ಕೊಂಬಿಟ್ಟೆ. ಏನೋ ಹೋಗಿ ಮಲ್ಕೊಂಡು ಮಲ್ಕೋತಾಳೆ ಅಂದ್ಕೊಂಡೆ, ಬಟ್ ಅವಳೇನೋ ನನಗೆ ಅವಳು ನಾನು ಬರೋವರೆಗೂ ಮಲಗಲೇ ಇಲ್ಲ, ಅಲ್ಲೇ ಕೂತ್ಕೊಂಡಿದ್ಲು. ಹಾಗೆ ಯಾವುದೋ ಒಂಥರ ಚಿಕ್ಕ ಕಂಪ್ಯೂಟ್ರ್ ಥರ ಇದೆ, ಅದರಲ್ಲಿ ಆಟಾಡ್ಕೊತ ಕೂತಿದ್ಲು. ಸರಿ ನೆಕ್ಸ್ಟು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಬೇಗ ಬೇಗ ಏನೋ ಒಂದು ಲೆವೆಲ್ಗೆ, ಅದೇನೋ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಬಟ್ ಪರವಾಗಿಲ್ಲ. ಸೊ ಮನಸ್ಸೆಲ್ಲ ಒಂದು ಕಡೆ ಎಳೀತಾ ಇರುತ್ತೆ, ಮಕ್ಕಳ ಕಡೆ ಎಳೀತಾ ಇರುತ್ತೆ ಅಂದರೆ ಮಾಡೋ ಕೆಲಸನ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಏನೋ ಒಂದು ಲೆವೆಲ್ಗೆ ಹಾಕಿ ಆ ಕಡೆ ಮುಂದೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಆಮೇಲೆ ಕರ್ಕೊಂಡೋದೆ ರೂಮಿಗೆ, ಮಲ್ಕೋತೀಯ ಸ್ವಲ್ಪ ಹೊತ್ತು ಮಲ್ಕೊಂಬಿಡು ಅಂತ. ಅದೇನಿನ್ನ ಐದು ಐವತ್ತೋ ಆರು ಗಂಟೆನೋ ಏನೋ ಆಗಿತ್ತು ಅನಿಸುತ್ತೆ. ನಾನು ಟೈಮು ನೋಡೋಕ್ಕೆ ಹೋಗಲಿಲ್ಲ, ನನ್ನ ಜೊತೆ ಅವಳು ಎದ್ಬಿಟ್ಲು. ಆಮೇಲೆ ಒಂಥರ ಹೊಟ್ಟೆ ಅಪ್ಸೆಟ್ ಬೇರೆ ಆಗಿಬಿಟ್ಟಿತ್ತು ಪಾಪ ಅವಳಿಗೆ. ಅದಕ್ಕೆ ಫಸ್ಟು ಸರಿ ಮಲ್ಕೊ ಅಂತ ಹೇಳಿದೆ, ಬಟ್ ಅವಳೇನೋ ಮಲಗಲೇ ಇಲ್ಲ. ಸರಿ ನಾ ಅವಳು ಆಟಾಡ್ಕೊತ ಕೂತಿದ್ಲು, ಸ್ವಲ್ಪ ಹೊತ್ತಾದರೆ ಅವಳಿಗೆ ನಿದ್ದೆ ಬರುತ್ತೆ ಅಂತ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಹಂಡ್ರೆಡ್ ಡಿಗ್ರಿ ಆಗೋಯಿತು. ಅದಕ್ಕೆ ಸ್ವಲ್ಪ ಟಾನಿಕ್ ಹಾಕಿ ಸ್ವಲ್ಪ ಹೊತ್ತು ಕೂತಿರು, ಆಮೇಲೆ ಮಲಗಿಸ್ತೀನಿ ಅಂತ ಆಟ ಆಡ್ತಾಯಿದ್ಲು ಅವಳು. ಅಷ್ಟೊತ್ತಿಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ರೊಟೀನ್ಸು ಒಂದಾದಮೇಲೆ ಒಂದು ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದೇ ಇರುತ್ತೆ. ಜೊತೆಗೆ ಈ ಥರ ಏನಾದರೂ ಆಗ್ಬಿಟ್ರೆ ಅಂತೂ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ತುಂಬಾ ಕಷ್ಟ ಆಗೋಗುತ್ತೆ ಮಕ್ಕಳನ್ನ ಇಟ್ಕೊಂಡು. ಮನೆಯೆಲ್ಲ ಕಸ ಗುಡಿಸಿ ನೆಲ ಒರೆಸಿ ಈಗ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಇಷ್ಟೊತ್ತಿಗೆ ಪಾಪ ಮಲ್ಕೊಂಬಿಟ್ಟಿದ್ಲು, ಟಾನಿಕ್ ಹಾಕಿದ್ನಲ್ಲ ಅದ್ರ ಒಂಥರ ನಿದ್ದೆ ಥರ ಬರ್ತಾ ಇರುತ್ತೆ, ಮಲ್ಕೊಂಬಿಟ್ಲು. ನೆಕ್ಸ್ಟು ಡಿಟಾಕ್ಸ್ ಡ್ರಿಂಕ್ಗೆ ನಾನು ಏನು ಅಷ್ಟೇನು ಪುದೀನ ಸೊಪ್ಪು ಅದು ಇದು ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆದರೂ ಒಂದು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅದೇ ನಾನೊಂದು ಪೌಡ್ರು ಮಾಡ್ಕೊಂಡಿದ್ನಲ್ಲ, ಕಷಾಯ ಪೌಡ್ರು, ಚಕ್ಕೆ, ಜೀರಿಗೆ, ಓಂಕಾಳು, ಧನಿಯಾ, ಇದನ್ನೆಲ್ಲ ಸೋಂಪು ಇದಿಷ್ಟನ್ನು ಹಾಕ್ಕೊಂಡು ಒಂದು ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ಅದನ್ನೇ ಪೌಡ್ರು ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬಾರ್ದು, ಯಾಕೆಂದರೆ ಎಲ್ಲ ಹೀಟ್ ಐಟಮೇನೆ. ಫ್ಯಾಟ್ ಬರ್ನಿಂಗ್ಗೆ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ, ಹಾಗಂತ ತುಂಬ ಹಾಕ್ಕೋಬಾರ್ದು. ಈ ರೀತಿ ರೋಲಿಂಗ್ ಬಾಯ್ಲ್ ಬರೋವರೆಗೂ ಚೆನ್ನಾಗಿ ಬಾಯ್ಲ್ ಮಾಡಿ ಸೋದಿಸ್ಕೊಂಡು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದೆ. ನೆಕ್ಸ್ಟು ಈಗ ಎರಡು ಒಂದು ಸಾರು ಮತ್ತು ಒಂದು ಟಿಫನ್ ಐಟಮ್ ಮಾಡೋಣ ಅಂತ ಬೇಗ ಬೇಗ ಕಾಯೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಂದು ಕಡಲೆಕಾಳು ನೆನೆಸಿದ್ದೆ, ಅದರದ್ದು ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಫ್ರೋಝನ್ ಬಟಾಣಿ ಇತ್ತು, ದಿಢೀರಾಗಿ ಏನೂ ರುಬ್ಬೋದು ಬೇಡ, ಒಂಥರ ರೈಸ್ ಐಟಮ್ ಥರ ಮಾಡಿಬಿಟ್ರೆ ಎರಡಕ್ಕೂ ಕಾಂಬಿನೇಷನು ಚೆನ್ನಾಗಾಗುತ್ತೆ, ಮತ್ತು ಮಧ್ಯಾಹ್ನಕ್ಕೆ ಮುದ್ದೆಗೂ ಆಗೋಗುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಆ ರೀತಿ ಕಡಲೆಕಾಳು ಸಾರು ಮತ್ತು ಸಿಂಪಲಾಗಿ ಪೀ ಏನದು ಬಟಾಣಿ ರೈಸ್ ಅಂತಲೇ ಹೇಳ್ಬೋದು, ಅದನ್ನು ಮಾಡಿದ್ದೆ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ತುಂಬಾ ಈಸಿಯಾಗಿ ಹೋಗುತ್ತೆ, ಟೇಸ್ಟ್ ಮಾತ್ರ ಆಸಮ್ಮು. ಮಾತ್ರ ಮಸಾಲೆ ಐಟಮ್ ಎಲ್ಲ ಮನೇಲಿ ಇದ್ಬಿಟ್ರೆ ಬೇಗ ಬೇಗ ಆಗೋಗುತ್ತೆ. ನೆಕ್ಸ್ಟು ಈಗ ನಾನು ಕಾಯೆಲ್ಲ ಕಟ್ ಮಾಡ್ಕೊಂಡನಲ್ಲ, ಈಗ ಬಂದ್ಬಿಟ್ಟು ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಹಸಿದು ಹಾಕ್ಕೋಬೇಕು. ಯಾವಾಗಲೂ ಅಷ್ಟೇ ಫ್ರೆಶ್ಶಾಗಿ ಕುಟ್ಕೋಬೇಕು. ಟೇಸ್ಟ್ ಅನ್ನೋದು ರೈಸ್ ಐಟಮ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಣ್ಣ ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇಷ್ಟ ಆದರೆ ನಿಮಗೆ ತುಪ್ಪನೂ ಹಾಕ್ಕೋಬೋದು. ಈಗ ಪಲಾವ್ ಎಲೆ ಒಂದು ಕಟ್ ಮಾಡಿ ಹಾಕ್ಕೊಂಡ್ರೆ ಮಿಕ್ಸ್ ಮಾಡೋಕ್ಕೆಲ್ಲ ಚೆನ್ನಾಗಾಗುತ್ತೆ ಅಂತ ಯಾವಾಗಲೂ ನಾನು ಒಂದೊಂದು ಸತಿ ಹಾಗೆ ಹಾಕ್ಬಿಡ್ತೀನಿ, ದೊಡ್ಡ ದೊಡ್ಡದಾಗಿ ಒಂಥರ ಮಿಕ್ಸ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ, ಅದಕ್ಕೆ ಕಟ್ ಮಾಡಿ ಹಾಕ್ಬಿಡ್ತೀನಿ. ಒಂದು ಚಿಕ್ಕ ಎಲೆ ಇದ್ದರೆ ಒಂದು ಎಲೆನ ಎರಡು ಮಾಡಿಬಿಡ್ತೀನಿ, ದೊಡ್ಡ ಎಲೆ ಇದ್ದರೆ ಒಂದು ಎಲೆ ಮೂರು ಭಾಗ ಮಾಡಿಬಿಟ್ಟು ಈ ರೀತಿ ಈರುಳ್ಳಿ ಈ ರೀತಿ ಚಾಪ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಯಾವಾಗಲೇ ಏನೇ ಒಂದು ರೈಸ್ ಐಟಮು ಏನೇ ಹಾಕ್ತೀರ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾತ್ರ ಫ್ರೆಶ್ಶಾಗಿ ಕುಟ್ಕೊಂಡು ಹಾಕಿ. ನನಗಂತೂ ಫ್ಲೇವರ್ ಅದು ಈ ನಡುವೆ ನಾನು ಆ ಥರ ಮಾಡ್ತಾಯಿದ್ದೀನಿ. ಫಸ್ಟು ಅಂಗಡಿಯಿಂದ ತಂದು ಅದನ್ನು ಯೂಸ್ ಮಾಡ್ತಾಯಿದ್ದೆ, ಇಲ್ಲಾಂದರೆ ರುಬ್ಬಿಟ್ಟು ಇಡ್ತಾಯಿದ್ದೆ, ಅದೊಂಥರ ಟೇಸ್ಟ್ ಬರುತ್ತೆ. ಬಟ್ ಈ ರೀತಿ ಫ್ರೆಶ್ಶಾಗಿ ಕುಟ್ಟು ಮಾಡಿದ್ರೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಸ್ಟಾರ್ ಅನೀಸು, ಕಲ್ಲು ಹೂವು ಮತ್ತು ಸೋಂಪು ಮತ್ತು ಕಸೂರಿ ಮೇಥಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎರಡು ಟೊಮ್ಯಾಟೊ ಮತ್ತು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಚಾಪ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೋಝನ್ ಬಟಾಣಿ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಶ್ ಮಸಾಲೆ ಐಟಮ್ ಅಷ್ಟೇ, ಬೇಸಿಕ್ ಇದು ಮಸಾಲೆ ಐಟಮ್ ಅಷ್ಟೇ ಅದು. ಆಮೇಲೆ ಉಪ್ಪು ಹಾಕಿದ್ದೀನಿ, ಜಸ್ಟ್ ಒಂದು ಪಾವು ಅಷ್ಟು ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಏನೇ ಒಂದೊಂದು ಐಟಮ್ ಹಾಕ್ತಾ ಹೋಗ್ತೀರಾ ಅಂದರೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರೈಸ್ ಐಟಮ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಲಿ ಫ್ರೈ ಆಗಬೇಕು, ಆ ಮಸಾಲೆ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟು ಜಜ್ಕೊಂಡಿದ್ನಲ್ಲ ಶುಂಠಿ ಮತ್ತು ಬೆಳ್ಳುಳ್ಳಿ ಏಲಕ್ಕಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಬಿಟ್ಟೆ. ಅದೊಂದು ಕಡೆ ಆಗ್ತಾಯಿದೆ. ನೆಕ್ಸ್ಟ್ ಅದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅದು ಆದಂಗೆ, ಇನ್ನೇನು ಕೆಲಸ ಇಲ್ಲ, ಅಕ್ಕಿ ಒಂದು ಹಾಕಬೇಕಷ್ಟೆ. ಇಲ್ಲಿ ನೆಕ್ಸ್ಟು ಸಾವು ಕಡಲೆಕಾಳು ಸಾರಿಗೆ ಒಂದು ಕುಕ್ಕರ್ ಇಟ್ಬಿಟ್ಟು ಡೈರೆಕ್ಟಾಗಿ ಕುಕ್ಕರಲ್ಲೇ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ನೆನೆಸಿರುವಂಥ ಕಡಲೆಕಾಳನ್ನು ಹಾಕಿ ಎಣ್ಣೆಲೇ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾರು ಅನ್ನೋದು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅಡುಗೆ ಅರಶಿನ ಇರುತ್ತಲ್ಲ ಅದನ್ನು ಹಾಕಿದ್ರೆ ಟೇಸ್ಟು ಅದು ಕಲರ್ ಅನ್ನೋದು ನೋಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಲಿ ಯಾವ್ದಾನ ನೀವು ಕ ಸಾರು ಮಾಡ್ತೀರಾ ಅಂದರೆ ತರಕಾರಿ, ಕಡಲೆ ಕಾಳುಗಳು ಇದನ್ನೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನೋಡಿ ಅಲ್ದು ಫ್ರೈ ಆಗ್ತಾಯಿತ್ತು ಈ ಸೈಡು. ನೆಕ್ಸ್ಟ್ ಇದಕ್ಕೆ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದು ರೈಸ್ ಐಟಮು, ಇದು tiffin item, rice item. So mostly ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಒಂದು ಒಂದು ಫಸ್ಟ್ ಸ್ಟ್ರೆಚಲ್ಲಿ ತೋರಿಸಿದೆಲ್ಲ ರೈಸ್ ಐಟಮು. ಈಗ ಗರಂ ಮಸಾಲ ಹಾಕಿ ಟ್ರೈ ಅದನ್ನು ರೋಸ್ಟ್ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಅದು ರೈಸ್ ಐಟಮು. ಆಗ ಹಸಿ ವಾಸನೆ ಎಲ್ಲ, ಶುಂಠಿ ಬೆಳ್ಳುಳ್ಳಿ ಎಸ್ಪೆಷಲಿ ಅದರದ್ದು ಹಸಿ ವಾಸನೆ ಇದ್ದರೆ ಯಾವ ಐಟಮು ಚೆನ್ನಾಗಾಗಲ್ಲ. ಸೊ ನೆಕ್ಸ್ಟ್ ಈಗ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲೂ ಕೂಡ ಆಲೂಗಡ್ಡೆ ಒಂದೇ ಒಂದು ಕಟ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ಧನಿಯಾ ಪುಡಿ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಯಾಕೆಂದರೆ ನಮ್ಮ ಮನೇಲಿ ಕೊತ್ತಂಬರಿ ಖಾಲಿಯಾಗಿ ಹೋಗಿತ್ತು, ಕೊತ್ತಂಬರಿ ಇಲ್ಲದೇ ಇದು ಮಾಡ್ತಾಯಿದ್ದೆ. ಸೊ ಮನೇಲಿ ಏನಿರುತ್ತೋ ಅದರಲ್ಲೇ ಸ್ವಲ್ಪ ಮಾಡಿದ್ರೆ ಚೆನ್ನಾಗೇ ಇತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಟ್ರೈ ಮಾಡಿ. ಕೆಲವು ಸತಿ ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಅದಿರಲ್ಲ ಇದಿರಲ್ಲ ಅನ್ನೋ ಬದಲು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಅಡುಗೆ ಮಾಡಿಬಿಟ್ರೆ ಹೆಂಗೋ ಆಗುತ್ತೆ. ಬಟ್ ಎಲ್ಲ ಟೈಮಲ್ಲೂ ಮಾಡೋಕ್ಕಾಗಲ್ಲ. ಕೆಲವು ಸತಿ ಇಂಪಾರ್ಟೆಂಟ್ ಐಟಮ್ಸ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ತಂದ್ಕೊಂಡೇ ಮಾಡ್ಕೋಬೇಕು. ಇಲ್ಲ ಕೆಲವು ಸತಿ ಈ ರೀತಿ ಕೊತ್ತಂಬರಿ ಇಲ್ಲ, ಟೊಮ್ಯಾಟೊ ಇಲ್ಲ, ಈರುಳ್ಳಿ ಇಲ್ಲ ಅಂದರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಬಿಡ್ಬೋದು. ನೆಕ್ಸ್ಟು ಮುಕ್ಕಾಲು ಸ್ಪೂನು ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿ ಯಾವಾಗಲೂ ಅಷ್ಟೇ, ಇದು ಖಾರದ ಪುಡಿದೆಲ್ಲ ಲೋ ಫ್ಲೇಮಲ್ಲಿ ಸ್ವಲ್ಪ ರೋಸ್ಟ್ ಮಾಡಿ ಎಣ್ಣೆಲಿ, ಸಿದಿಸ್ಬಾರ್ದು, ಸಿದಿಸಿದ್ರೆ ಅದೊಂಥರ ಕೆಟ್ಟ ಟೇಸ್ಟ್ ಬಂದ್ಬಿಡುತ್ತೆ. ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಒಂದು ಅರ್ಧ ಗ್ಲಾಸ್, ಕಾಲು ಗ್ಲಾಸಷ್ಟು ನೀರು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಅಲ್ಲಿ ಬೇಯ್ಕೋತಾ ಇರುತ್ತೆ. ಕಾಳುಗಳಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈಗ ರೈಸ್ ಐಟಮ್ಗೆ ನೆನೆಸಿರೋಂಥ ಅಕ್ಕಿನ ಹಾಕಿದ್ದೀನಿ. ಒಂದು ಒಂದು ಪಾವಷ್ಟು ಹಾಕಿದ್ದೆ ಅಷ್ಟೇ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಆ ಮಸಾಲೆ ಎಲ್ಲ. ಈ ರೀತಿ ಮಾಡಿದ್ರೆ ಉದುದ್ರಾಗಿ ಬರುತ್ತೆ. ನಾನು ನಿಮಗೆ ತೋರಿಸ್ತೀನಿ ರೈಸ್ ಐಟಮು ಯಾವಾಗಲೂ ಉದುದ್ರಾಗಿ ಬರಬೇಕು ಅಂದರೆ ಒಂದು ನೀರು ನೀವು ಎಷ್ಟು ಹಾಕ್ತೀರ ಅದಕ್ಕೆ ಒಂದು ಕಾಲು ಗ್ಲಾಸ್ ಕಡಿಮೆನೇ ಹಾಕಬೇಕಷ್ಟೇ. ಇನ್ನೊಂದು ಬಂದು ಅಕ್ಕಿನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಉದುದ್ರಾಗ ಆಗುತ್ತೆ. ನೆಕ್ಸ್ಟು ಚಕ್ಕೆ ಎಲ್ಲ ಖಾಲಿ ಆಗೋಗಿತ್ತು, ಆ ಪ್ಯಾಕೆಟೆಲ್ಲ ಓಪನ್ ಮಾಡಿಬಿಟ್ಟು ಈಗ ನೆಕ್ಸ್ಟು ಎಕ್ಸ್ಟ್ರಾ ಇರುತ್ತಲ್ಲ, ನಿಮ್ಮ ಮನೇಲಿ ಆ ಕ್ಲಿಪ್ ಇಲ್ಲ ಸೀಲ್ ಮಾಡೋಕ್ಕೆ ಅಂದರೆ ಈ ರೀತಿ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ನಾನು ಯೂಶ್ವಲಿ ಹೀಗೆ ಮಾಡ್ತೀನಿ. ಕ್ಲಿಪ್ಪು ಎಷ್ಟು ಅಂತ ತರೋದು, ಎಷ್ಟೊಂದು ಈಗ ಅದು ಗರಂ ಮಸಾಲ ಇದು ಕಸೂರಿ ಮೇಥಿ ಅದೆಲ್ಲ ಎಕ್ಸ್ಟ್ರಾ ಮಿಕ್ಕೋಗ್ತಾ ಇರುತ್ತೆ, ಅದಕ್ಕೆಲ್ಲ ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಬಿಡ್ತೀನಿ. ಮ ಇದು ಸಾರಿಗೆ ಕಾಯಿ, ಧನಿಯಾ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇದಿಷ್ಟನ್ನೇ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ನಮ್ಮ ಮನೇಲಿ ಖಾಲಿಯಾಗಿತ್ತು ಹೇಳಿದ್ನಲ್ಲ, ಇರೋದ್ರಲ್ಲೇ ಹಾಕಿ ಇದಿಷ್ಟು ರುಬ್ಬಿಟ್ಟು ಈಗ ಅದು ಚೆನ್ನಾಗಿ ಫ್ರೈ ಆಗ್ತಿತ್ತು ನೋಡಿ, ಕುಕ್ಕರಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಆಮೇಲೆ ರುಬ್ಕೊಂಡಿರೋಂಥ ಮಸಾಲೆನ ಹಾಕಿ, ಆಮೇಲೆ ಟೊಮ್ಯಾಟೊನ ಕಟ್ ಮಾಡಿ ಹಾಕಿದ್ದೆ ಆ್ಯಕ್ಚುಲಿ. ಓ ಇದು ಆಗಲೇ ಹೇಳಿದ್ನಲ್ಲ, ಈಗ ಹಾಕ್ತಾಯಿದ್ದೀನಿ. ಸೊ ಆಗಲೇ ಹಾಕಿದ್ದಿದ್ದು ಈರುಳ್ಳಿ ಅನಿಸುತ್ತೆ. ಈಗ ಒಂದೇ ಒಂದು ಟೊಮ್ಯಾಟೊನು ಕಟ್ ಮಾಡಿ ಹಾಕ್ ಟೊಮ್ಯಾಟೊ ಅಂತೀನಿ, ಆಲೂಗಡ್ಡೆನೂ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮ್ಯಾಟೊನು ಕಟ್ ಮಾಡಿ ಹಾಕಿದ್ದೀನಿ, ಒಂದೇ ಒಂದು ಜಾಮ್ ಟೊಮ್ಯಾಟೊ. ರುಬ್ಬಕ್ಕೆ ಹಾಕ್ಕೊಂಡ್ರೆ ಅದೊಂಥರ ಫ್ಲೇವರು, ನಮ್ಮ ಮನೇಲಿ ಆ ಥರ ಇಷ್ಟಪಡಲ್ಲ ರುಬ್ಬಿದ್ರೆ ಎಲ್ಲ, ಅದಕ್ಕೆ ಒಗ್ಗರಣೆನೇ ಹಾಕ್ಕೋತೀನಿ. ಇದೊಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಇದ್ದರೆ, ಆಮೇಲೆ ಬೀನ್ಸ್ ಇದ್ದರೆ, ಆಮೇಲೆ ಕೆಲವು ತರಕಾರಿಗೆಲ್ಲ ಇದೇ ಯೂಸ್ ಮಾಡ್ಕೋಬೋದು. ನುಗ್ಗೆಕಾಯಿಗೂ ಇದೇ ಮಸಾಲೆ ಇಟ್ಟು ಮಟನ್ ಮಸಾಲೆ ಇಟ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ನಾನು ಎಷ್ಟೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ಹಾಕಿ ಏಕ್ದಮ್ ನೀರು ಹಾಕಬಾರ್ದು, ಒಂದು ಮೂರಿಂದ ನಾಲ್ಕು ನಿಮಿಷ ಎಣ್ಣೆಲಿ ಸ್ವಲ್ಪ ಲೋ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಚೇಂಜ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಿದ್ರೆ ಹಸಿ ವಾಸನೆ ಒಂಚೂರು ಇರಲ್ಲ, ತುಂಬಾ ಚೆನ್ನಾಗಿ ಹೋಗುತ್ತೆ. ನೀವು ಮಿಕ್ಸಿ ಮಾಡಿಕೊಂಡು ಹಾಕಿದ ತಕ್ಷಣ ನೀರು ಹಾಕ್ಬಿಟ್ರೆ ಅದು ಹಸಿ ಹಸಿಯಾಗಿ ಒಂಥರ ಫ್ಲೇವರ್ ಚೆನ್ನಾಗಿರಲ್ಲ. ಮಸಾಲೆನ ಚೆನ್ನಾಗಿ ಎಣ್ಣೆಲಿ ಹುರ್ಕೋಬೇಕು. ಈಗ ನೋಡಿ, ಈ ರೈಸ್ ಐಟಮು ಇಲ್ಲೆಲ್ಲ ಕುದೀತಾ ಇದೆ, ನೋಡ್ತಾ ಇರ್ಬೋದು ಎಷ್ಟು ಒಂದು ಕಡೆ ಎಲ್ಲ ಇದಾಗ್ತಿದೆ, ಇನ್ನೊಂದು ಕಡೆ ಸಾರು ಮಾಡ್ತಾಯಿದ್ದೀನಿ, ಜೊತೆಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕುದಿದ ಎರಡು ಕುದಿಯೋಕ್ಕೆ ಬಂತಲ್ವ, ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ಟೆ. ನೆಕ್ಸ್ಟ್ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸಂಜೆ ನಾನು ಟಯರ್ಡಾಗಿ ಬಂದಿರ್ತೀನಿ, ಅಥವಾ ನೀವೇ ಮನೆಯಲ್ಲೇ ಇರ್ಬೋದು, ಆಮೇಲೆ ಮಾಡ್ಕೊಳ್ಳೋಣ ಅಂದರೆ ಅದನ್ನ ಕೆಲಸ ಜಾಸ್ತಿನೇ ಆಗುತ್ತೆ, ಸೋಮಾರಿತನ ಬಂದ್ಬಿಡುತ್ತೆ. ಮಾಡುವಾಗ ಒಂದು ಝೂಮಲ್ಲಿ ಮಾಡಿಬಿಡ್ಬೋದು. ಏನೋ ತುಂಬ ಸುಸ್ತಾಗಿದ್ರೆ ಅಂತೂ ನಾನು ಸ್ವಲ್ಪ ಹೊತ್ತು ಟೆನ್ ಮಿನಿಟ್ಸ್ ರೆಸ್ಟ್ ತೊಗೊಂಡು ಆಮೇಲೆ ಬಂದು ಕ್ಲೀನ್ ಮಾಡ್ತೀನಿ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನೆಕ್ಸ್ಟ್ ಈಗ ಡಿಟಾಕ್ಸ್ ಹೇಳಿದ್ನಲ್ಲ, ಅದಕ್ಕೆ ಈಗ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಕುತ್ಕೊಂಡು ಸ್ವಲ್ಪ ಆರಾಮಾಗಿ ಕುಡ್ಕೊಂಬಿಟ್ಟೆ. ಫಸ್ಟು ಅದು ನಾವು ಫಿಟ್ಟಾಗಿರಬೇಕಲ್ಲ, ಎಲ್ಲ ಕೆಲಸ ಮಾಡಬೇಕು ಅಂದರು. ನೀವು ಅಷ್ಟೇ ಏನಾದರೂ ಈ ರೀತಿ ಬೆಳಗ್ಗೆ ಹೊತ್ತು ಯಾವಾಗಲೂ ಹಿಂದಿನ ದಿನ ಪ್ಲ್ಯಾನ್ ಮಾಡ್ಕೊಂಡ್ರೇ ಬೆಸ್ಟು. ನಾನು ಏನು ತಿಂಡಿ ಮಾಡಬೇಕು, ಅದಕ್ಕೆ ಏನೇನು ಸಾಮಾನಿದೆ ಅದನ್ನೆಲ್ಲ ಚಾಪ್ ಮಾಡ್ಕೊಳ್ಳೋವಂಥದ್ದು. ನೀವೇನಾದರೂ ವರ್ಕಿಂಗ್ ವುಮೆನ್ ಅಂದರೆ ಕೆಲವು ಸತಿ ನಾನು ಚಾಪ್ ಮಾಡಿ ಇಟ್ಕೋತೀನಿ, ಏನು ಮಾಡೋಕ್ಕಾಗಲ್ಲ, ಐಟಮ್ಸ್ ಜಾಸ್ತಿ ಮಾಡಬೇಕು ಅಂದರೆ ಬೆಳಗ್ಗೆ ತೀರಾ ನಿದ್ದೆ ಇಲ್ಲದೆ ಎಲ್ಲ ಎದ್ಬಿಟ್ಟು ಫೋರ್ ಅವರ್ಸ್ಗೆಲ್ಲ ಎದ್ಬಿಟ್ಟು ಕೆಲಸ ಮಾಡೋಕ್ಕೂ ಆಗಲ್ಲ. ಈ ರೀತಿ ನಾನೆಲ್ಲ ಪ್ಲ್ಯಾನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಕಾಯಿ ಎಲ್ಲ ಅದು ಎಲ್ಲ ಎಪ್ಸಿಟ್ಕೊಳ್ಬೋದು, ಇಲ್ಲಾಂದರೆ ಕಟ್ ಮಾಡಿ ಇಟ್ಕೊಳ್ಳೋದು. ಈ ರೀತಿ ಎರಡೇ ಐಟಮು ಬೇಗ ರೈಸ್ ಐಟಮು ಅಂದರೆ ಬೆ ಎಲ್ಲ ಬೆಳಗ್ಗೆನೇ ಎದ್ದು ಮಾಡ್ಕೋತೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಳ್ಳೋದು, ಪುದೀನ ಸೊಪ್ಪು ಬಿಡಿಸ್ಕೊಳ್ಳೋದು, ಆಮೇಲೆ ನಿಮ್ಮ ಮನೆಯವ್ರದ್ದು ಮನೆಯ ಮೆಂಬ ಫ್ಯಾಮಿಲಿ ಮೆಂಬರ್ಸ್ದೆಲ್ಲ ಹೆಲ್ಪ್ ತೊಗೊಳ್ಳೋದು. ಈ ರೀತಿ ಮಾಡೋದ್ರಿಂದ ಅದು ಈಸಿಯಾಗಿ ಮ್ಯಾನೇಜ್ ಮಾಡ್ಕೋಬೋದು ಅನಿಸುತ್ತೆ. ಅದು ಒಬ್ಬರದು ಅಂತಲ್ಲ, ಎಷ್ಟು ಇಂಡ್ಯಾದಲ್ಲಂತೂ ಎಲ್ಲರೂ ಫಾರಿನ್ ಕಂಟ್ರಿಲೆಲ್ಲ ಎಲ್ಲ ಇಂಡಿಪೆಂಡೆಂಟಾಗಿ ಅದು ಇದು ಮಿಷಿನ್ಗಳಿರ್ತವೆ, ಹೆಂಗೋ ಮಾಡ್ಕೋತಾರೆ, ಅಲ್ಲೂ ಮ್ಯಾಕ್ಸಿಮಮ್ ಹೆಂಗಸರೇ ಮಾಡೋದು. ಇಂಡ್ಯಾದಲ್ಲಂತೂ ಮ್ಯಾಕ್ಸ್ ಟು ಮ್ಯಾಕ್ಸ್ ಹೆಂಗಸ್ರನ್ನೇ ಮ್ಯಾನೇಜ್ ಮಾಡ್ಕೋಬೇಕಿದೆಲ್ಲ. ಅಯ್ಯೋ ನಾವು ಏನಕ್ಕೆ ಮಾಡಬೇಕು, ಅಯ್ಯೋ ಮಾಡಬೇಕಲ್ಲ ಅಂದ್ಕೊಂಡ್ರೆ ಅದೊಂಥರ ಹಿಂಸೆ ಪಟ್ಟೆ ಮಾಡ್ಕೊಂಡಂಗೆ ಆಗುತ್ತೆ.
ಸೊ ಅದಕ್ಕೆ ಆದಷ್ಟು ಇಷ್ಟಪಟ್ಟು, ನನಗಂತೂ ಕಿಚನ್ ವರ್ಕ್ ಆ್ಯಕ್ಚುಲಿ ತುಂಬಾ ಇಷ್ಟ. ನಾನು ಎಷ್ಟೊಂದು ವ್ಲಾಗಲ್ಲೂ ಹೇಳಿದ್ದೀನಿ, ಟೈಮ್ ಸಿಕ್ಕಾಗೆಲ್ಲ ನನಗೆ ಯಾವಾಗಲೇ ಟೈಮ್ ಸಿಕ್ಕಿದ್ರು, ರಜೆಗಳು ಸಿಗ್ತಾಯಿದ್ರು, ಒಂಥರ ವೆರೈಟಿ ವೆರೈಟಿ ಐಟಮ್ಸ್ ಮಾಡೋದು ಮನೆಯವ್ರಿಗೆಲ್ಲ, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡೋದು, ಕಿಚನ್ನ ಕ್ಲೀನ್ ಮಾಡೋದು. ಸೊ ಈ ರೀತಿ ಎಲ್ಲ ಏನಾದರೂ ಒಂದು ಮಾಡ್ಕೊಳ್ತಾನೆ ಇರ್ತೀನಿ. ಹಿಡೀ ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಆಗಲೇ ಮರ್ತೋಗ್ಬಿಟ್ಟಿತ್ತು, ಅರ್ಧ ನಿಂಬೆಹಣ್ಣೆ ಹಿಂಡ್ಬಿಟ್ಟು ಫಸ್ಟು ಮುಗಿಸ್ಕೊಂಬಂದ್ಬಿಡೋಣ ಅಂತ ಇನ್ನೊಂದು ಅರ್ಧ ಆಮೇಲೆ ಹಿಂಡ್ತಾ ಇದ್ದೀನಿ. ಸೊ ನೋಡಿ, ನನ್ನ ಮಾರ್ನಿಂಗ್ ರೊಟೀನ್ ವರ್ಕಿಂಗ್ ವುಮೆನ್ದು ಅಥವಾ ಹೌಸ್ ವೈಫ್ದು ಮ್ಯಾಕ್ಸಿಮಮ್ ಹೀಗೆ ಇರುತ್ತೆ. ಯಾವ ರೀತಿ ಮ್ಯಾನೇಜ್ ಮಾಡ್ಕೊಳ್ಳೋದು ಅಂತ ನಿಮ್ಮ ನಿಮ್ಮ ಮನೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದಷ್ಟು ಪ್ಲ್ಯಾನ್ ಮಾಡಿಕೊಂಡ್ರೆ ಯಾವ ವರ್ಕೂ ತುಂಬ ಬರ್ಡನ್ ಆಗಿ ಅನಿಸಲ್ಲ. ಆಮೇಲೆ ಈರುಳ್ಳಿದೆಲ್ಲ ಇದೆಯಾ, ಒಂದು ಕಡೆ ಒಂದು ತಟ್ಟೆಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡೋದು. ಆಮೇಲೆ ದೋಸೆಗೆ ಇಡ್ಲಿಗೆ ಎಲ್ಲ ಮಾಡ್ಕೋಬೇಕು ಅಂದರೆ ಪ್ಲ್ಯಾನಿಂಗ್ ಅಂತೂ ಇಂಪಾರ್ಟೆಂಟ್, ಯಾಕೆಂದರೆ ಹಿಂದಿನ ದಿನವೇ ಎಲ್ಲ ನೆನೆಸ್ಬೇಕು. ಈ ರೀತಿ ಇದ್ಬಿಟ್ರೆ ವರ್ಕ್ ಅಷ್ಟೊಂದು ಪ್ರೆಷರ್ ಅಂತ ಅನ್ಕೋಬಾರ್ದು. ತುಂಬ ಟೆನ್ಷನ್ ಟೆನ್ಷನ್ ಮಾಡ್ಕೊಂಬಿಟ್ರೆ ಅಯ್ಯೋ ಯಾಕಪ್ಪ ಅನ್ನೋ ಲೆವೆಲ್ಗೆ ಹೋಗುತ್ತೆ, ಕೆಲಸನೇ ಮಾಡೋದು ಬೇಡ ಅನಿಸ್ಬಿಡುತ್ತೆ. ಅದಕ್ಕೆ ಆದಷ್ಟು ಕೂಲಾಗಿ ಪ್ಲ್ಯಾನ್ ಮಾಡಿಕೊಂಡು ನೀಟಾಗಿ ಮಾಡಿಕೊಂಡ್ರೆ ಈಸಿಯಾಗಿ ಮ್ಯಾನೇಜ್ ಮಾಡ್ಕೋಬೋದು. ನೋಡಿ, ನಾನು ಹೇಳಿದ್ನಲ್ಲ ಎಷ್ಟು ಉದುದ್ರಾಗಿದೆ ನೋಡಿದ್ರ. ಎರಡು ಫ್ಯಾಕ್ಟರಿಂದನೂ ಪಲಾವ್ ಅನ್ನೋದು ಅಥವಾ ಯಾವ್ದಾದ್ರು ರೈಸ್ ಐಟಮ್ ಉದುದ್ರಾಗುತ್ತೆ. ಒಂದು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ, ಇನ್ನೊಂದು ನೀರು ಒಂದು ಕಾಲು ಲೋಟದಷ್ಟು ಕಡಿಮೆನೇ ಹಾಕ್ಕೋಬೇಕು. ಈಗ ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟೋದು ಎಲ್ಲದಕ್ಕಿಂತ ದೊಡ್ಡ ತಲೆನೋವು ಅಂದ್ರೇ ಇದು. ನಾವು ಅಡುಗೆ ಮಾಡಿಬಿಡ್ಬೋದು, ಎಲ್ಲ ನೀಟ್ ಮಾಡಿಬಿಡ್ಬೋದು, ಬಟ್ ಎಲ್ಲರಿಗೂ ಬಾಕ್ಸ್ ಕಟ್ಟಬೇಕು, ಅದು ಎರಡೆರಡು ಹೊತ್ತಿಗೆ ಅಂದರೆ ಒಂಥರ ತುಂಬ ಟಾಸ್ಕ್ ಅಂತಲೇ ಹೇಳ್ಬೋದು. ಕುಕ್ಕಿಂಗ್ ಟೈಮು ಒಂಥರ ಆದರೆ ಇದೊಂದು ಹತ್ತು ನಿಮಿಷ ಹಿಡಿಸುತ್ತೆ ಬ್ಯಾಗ್ಗಳಿಗೆ ಹಾಕೋದು. ಕೆಲವು ಸತಿ ಬ್ಯಾಗ್ ಸಿಗಲ್ಲ, ಕೆಲವು ಸತಿ ವಾಟ್ರ್ ಬಾಟ್ಲು ಸಿಗಲ್ಲ. ಇದನ್ನೆಲ್ಲ ನೈಟ್ ಅರೇಂಜ್ ಮಾಡ್ಕೊಂಡು, ಇನ್ನೇನು ಸ್ಕೂಲು ಅದೆಲ್ಲ ಸ್ಟಾರ್ಟ್ ಆಗುತ್ತೆ, ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ನೈಟ್ ಅದೆಲ್ಲ ಮಕ್ಕಳಿಗೇ ಹೇಳಿಬಿಟ್ರೆ, ಮಕ್ಕಳು ಈ ಥರ ಇದೆ, ನೀವು ನಾಳೆ ಇಷ್ಟು ಹೋಗಬೇಕು, ನೀವು ಯೂನಿಫಾರ್ಮ್ ರೆಡಿ ಮಾಡ್ಕೊಳ್ಳಿ, ಟೇಪ್ ರೆಡಿ ಮಾಡ್ಕೊಳ್ಳಿ, ನಾ ಹೆಣ್ಮಕ್ಳಾದರೆ ಬೆಲ್ಟು, ಟೈ ಮತ್ತು ಶೂಸು, ಸಾಕ್ಸು ಬೆಳಗ್ಗೆ ಹುಡ್ಕೋ ಬದಲು, ಬೆಳಗ್ಗೆ ಟೆನ್ಷನಲ್ಲಿ ಹುಡ್ಕೋ ಬದಲು ಹಿಂದಿನ ದಿನವೇ ನಾನು ಏನು ಮಾಡ್ತೀನಿ ಅಂದರೆ ಒಂದು ಪೇಪರ್ ಮೇಲೆ ಬರೆದು ಇದಿಷ್ಟನ್ನು ನ ರೈ ನೈಟೇ ರೆಡಿ ಮಾಡಿ ಇಟ್ಕೊಂಬಿಡ್ಬೇಕು ಅಂತ ಒಂದು ಚ ಪೇಪರಲ್ಲಿ ಬರೆದು ಇಟ್ಬಿಟ್ಟಿರ್ತೀನಿ. ಅದು ಅದಿಷ್ಟನ್ನು ಅವರು ಅಲ್ಲೇ ಸೋಫಾ ಮೇಲೆ ನೀಟಾಗಿ ಸೋರ್ಸ್ಕೊ ಜೋಡಿಸ್ಕೊಂಬಿಟ್ಟಿರ್ತಾರೆ. ಆಮೇಲೆ ಬೆಳಗ್ಗೆ ಹೊತ್ತು ಅಷ್ಟೊಂದು ಟೆನ್ಷನ್ ಇರಲ್ಲ. ನೆಕ್ಸ್ಟು ದೋಸೆಗೆ ಇಡ್ಲಿಗೆ ನೆನೆಸಿದ್ದೀನಿ. ನೆಕ್ಸ್ಟು ಆಮೇಲೆ ಬೆಳಗ್ಗೆ ಹೊತ್ತು ಬಂದು ತೋರಿಸ್ನಲ್ಲ, ಮುದ್ದೆ ತಿಂದೆ. ಮಧ್ಯಾಹ್ನ ಬಂದು ಏನು ತಿಂದೆ, ಅದೇ ರೈಸ್ ಬಾತ್ ಮಾಡ್ಕೊಂಡಿದ್ನಲ್ಲ ಗೀ ರೈಸ್ ಥರ, ಅದು ಮತ್ತು ಸೋರೆಕಾಯಿ ಪಲ್ಯ ಇತ್ತು ನಿನ್ನೆದು, ಅದೇ ತಿನ್ಕೊಂಡೆ. ನೋಡಿ ನಮ್ಮ ಕೊಲೀಗ್ಸ್ದೆಲ್ಲ ಐಟಮ್ಸ್ ಇಷ್ಟು, ಅವ್ರದ್ದೆಲ್ಲ ಸ್ವಲ್ಪ ಒಂದೊಂದು ತುತ್ತು ಪುಳಿಯೋಗರೆ, ಆಮೇಲೆ ಸೌತೆಕಾಯಿನೂ ತಿಂದೆ. ಆದಷ್ಟು ಡಯಟ್ ಮಾಡ್ತಿದ್ದೀರಾ ಅಂದರೆ ಸೌತೆಕಾಯಿ, ಪಪ್ಪಾಯ ಇದನ್ನೆಲ್ಲ ತಿಂತಾಯಿದ್ರೆ ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದು. ನೆಕ್ಸ್ಟು ನನ್ನ ಸ್ಟೂಡೆಂಟು ಸೊ ನೈಂಟಿ ನೈನ್ ತೆಗ್ದಿದ್ದಾನೆ out of hundred ninety nine ತೆಗ್ದಿದ್ದಾನೆ ನನ್ನ ಸಬ್ಜೆಕ್ಟಲ್ಲಿ. ಸೊ ಅದಕ್ಕೆ ಅಂತ ಒಂದು ಚಾಕ್ಲೇಟ್ ತಂದು ಕೊಟ್ಟಿದ್ದ. ನನಗಂತೂ ತುಂಬಾ ಖುಷಿಯಾಗೋಯಿತು.
ಮೈನಾ ಇವೆ.
ಸೊ ಸುಮಾರು ಜನ out of hundred ninety nine ತೆಗ್ದಿದ್ದಾರೆ. ಅದೊಂಥರ ಟೀಚರ್ಸ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಎಷ್ಟು ಖುಷಿಯಾಗುತ್ತೆ, ನಾವು ಕಷ್ಟಪಟ್ಟಿದ್ದಕ್ಕೂ ಒಂದು ಅಪ್ಪ ಒಂದು ಬೆಲೆ ಸಿಕ್ತು, ಒಂದು ಏನೋ ಫ್ರೂಟ್ ಸಿಕ್ತು ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ತುಂಬ ಖುಷಿಯಾಗುತ್ತೆ. ಇವತ್ತಂತೂ ಡೈಟಿಂಗ್ ತುಂಬ ಚೆನ್ನಾಗಿ ಹೋಯಿತು. ಬೆಳಗ್ಗೆನೂ ಬರೀ ಅದು ಸ್ವಲ್ಪ ಮುದ್ದೆ ಮತ್ತು ಸೊಪ್ಪು ಪಲ್ಯ ಜಾಸ್ತಿ ತೊಗೊಂಡೆ. ಮಧ್ಯಾಹ್ನನೂ ಸೊಪ್ಪು ಪಲ್ಯ ಎಲ್ಲ ಜಾಸ್ತಿ ತೊಗೊಂಡಿದ್ದೆ. ಪಲ್ಯಗಳು ಸೋರೆಕಾಯಿ ತೊಗೊಂಡೆ. ಸಂಜೆ ಇದಿಷ್ಟು ಮುದ್ದೆ ಮತ್ತು ಕಡಲೆಕಾಳು ಸಾರು ತೊಗೊಂಡಿದ್ದೀನಿ. ಸೊ ಇವತ್ತಂತೂ ಹ್ಯಾಪಿ ಡೇ ಅಂತಲೇ ಹೇಳ್ಬೋದು. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪರ್ಫಾರ್ಮೆನ್ಸ್ ನೋಡಿ ಅವ್ರ ಪೇರೆಂಟ್ಸ್ ಎಲ್ಲ ಅಯ್ಯೋ ಕಾಲು ಕಾಲಿಗೆ ಬೀಳೋಕ್ಕೆ ಬರ್ತಾರೆ. ಲಿಟ್ರಲಿ ತುಂಬಾ ಒಂಥರ ಸ್ಯಾಟಿಸ್ಫೈಡ್ ಲೈಫ್ ಅಂತಲೇ ಹೇಳ್ಬೋದು. ನಾವು ಯಾ ನಮ್ಮ ಕಡೆಯಿಂದ ನಮ್ಮಿಂದ ಯಾರಿಗೋ ಒಬ್ಬರಿಗೆ ಹೆಲ್ಪ್ ಆಗ್ತಿದೆ, ಅವ್ರ ಕೆರಿಯರ್ ಬಿಲ್ಡ್ ಆಗ್ತಿದೆ ಅಂತ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಸೊ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much.